Good morning friends, welcome back to my YouTube channel. ಇವತ್ತು ಯಾವುದೇ ಒಂದು ಈರುಳ್ಳಿ ಬೇ ಏನು ಯೂಸ್ ಮಾಡ್ದಲೇ ಸಿಂಪಲ್ಲಾಗಿ lemon rice ಮಾಡ್ತಿದ್ದೀನಿ. ವಿತ್ ಫಟಾಫಟ್ ಅಂತ ಮಾಡ್ಬೋದು. ಕೇವಲ ಕಡಲೆ ಬೀಜ, ಒಗ್ಗರಣೆಗೆ ಕಡಲೆಕಾಳು, ಸಾರಿ ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ನೆಕ್ಸ್ಟ್ ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ನಿಮ್ಮ ಎಷ್ಟು ಪ್ರಮಾಣದಲ್ಲಿ ಅನ್ನ ಹಾಕ್ತೀರ ಅದ್ರ ಮೇಲೆ ತೊಗೊಳ್ಳಿ. ಸ್ವಲ್ಪ ಕಾಯಿ ತುರಿ ಇಷ್ಟೇ ಉಪಯೋಗಿಸ್ಕೊಂಡು lemon rice B within five ಮಿನಿಟ್ಸಲ್ಲಿ ಮಾಡ್ಬೋದು. ತೋರ್ ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೋತಿದ್ದೀನಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಎಣ್ಣೆ ಕಾದಿದೆ. ಸಾಸಿವೆ, ಕಡಲೆಬೇಳೆ, ಮನೆಯಲ್ಲಿ ಈರುಳ್ಳಿ ಇಲ್ಲ ಅಂದ್ರೂ ಈ ರೀತಿ ಸಿಂಪಲ್ಲಾಗಿ lemon rice ಮಾಡ್ಕೊಡ್ಬೋದು. ಚಕ್ ಆ ವಿತಿನ್ ಫೈವ್ ಮಿನಿಟ್ಸಲ್ಲಿ ಅನ್ನ ಒಂದು ಇದ್ದರೆ ಬೇಗ ಮಾಡಿಕೊಡ್ಬೋದು. ಯಾರಾದರೂ ಹೊರಗಡೆ ಗೆಸ್ಟ್ ಬಂದರೂ ಸಹ ಬೇಗ ಮಾಡಿಕೊಡ್ಬೋದು. ಮಕ್ಳಿಗೆ ಬ್ರೇಕ್ಫಾಸ್ಟಾಗಿ ಡಬ್ಬಿನೂ ಕಟ್ಬೋದು ಸ್ಕೂಲ್ಗಳಿಗೆ. ತುಂಬ ರುಚಿಯಾಗಿರುತ್ತೆ ಇದು. ನೆಕ್ಸ್ಟ್ ಕಡಲೆ ಬೀಜ ಹಾಕ್ಕೊಳ್ಳೋಣ. ಈಗ ಹಸಿರು ಮೆಣಸಿನ್ಕಾಯಿ, ನೆಕ್ಸ್ಟ್ ಕರ್ಬೇವಿನ ಸೊಪ್ಪು. ಇದನ್ನು ಬ್ಯಾಚುಲರ್ಸು ಬೇಗ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಇವಾಗ ಕಾಯಿ ತುರಿ ಹಾಕ್ಕೋತೀನಿ ನಾನು. ಕಾಯಿ ತುರಿ ನಿಮ್ಮ ಇಷ್ಟ. ನಾವು ತುಮಕೂರು ಜಿಲ್ಲೆಯವರಾಗಿರೋದ್ರಿಂದ ಕಾಯಿ ಇಲ್ಲದೆ ನಾವು ಅಡುಗೆನೇ ಮಾಡಲ್ಲ ಅನ್ನೋ ಮಟ್ಟಕ್ಕೆ ನಾವು ಇದಕ್ಕೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ ಕಾಯಿಗೆ. ಹಾಗೇನೂ ಮಾಡ್ಕೋಬೋದು, ಚೆನ್ನಾಗೇ ಇರುತ್ತೆ. ನಿಮ್ಮ ಇಷ್ಟ, ಕಾಯಿ ತುರಿ ಬೇಕನ್ಸಿದ್ರೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಾಯಿತು. ಇವಾಗ ಅನ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಉಪ್ಪು ಅನ್ನ ಎರಡು ಸೇರಿಸ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಇವಾಗ ಅನ್ನ ಸೇರಿಸ್ಕೊತೀನಿ. ಲಾಸ್ಟ್ಗೆ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ.
ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ನೋಡಿ ಹೇಗೆ ಕಲರ್ಫುಲ್ಲಾಗಿ ಕಾಣುತ್ತೆ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ನೀವು ಮತ್ತೆ ಮತ್ತೆ ಮಾಡ್ಕೊತಾನೆ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ ಇದು. ಫಟಾಫಟ್ ಅಂತ ಐದು ನಿಮಿಷಕ್ಕೆ ಮಾಡ್ಬೋದು. ಈಗ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಿಂಬೆಹಣ್ಣು ಹಿಂಡ್ಕೋತೀನಿ. ನಾನು ನಿಂಬೆಹಣ್ಣು ಹಾಫ್ ಹೋಳ್ ತೊಗೊಂಡಿದ್ದೀನಿ. ನೀವು ಅನ್ನದ ಪ್ರಮಾಣ ಎಷ್ಟು ಹಾಕೋತೀರ ಅಷ್ಟ್ರ ಮೇಲೆ ನಿಂಬೆಹಣ್ಣು ತೊಗೊಳ್ಳಿ. ಇಷ್ಟೇ ಆಗೋಯ್ತು ಇದು. ಲಾಸ್ಟ್ಗೆ ಕರ್ಬೇವಿನ ಕೊತ್ತಂಬರಿ ಸೊಪ್ಪು ಹಾಕೋ ಸೇರಿಸೋಣ. ಇದು ಆಗಿದೆ. ಇದೆಲ್ಲ ಕ್ಲೀನಾಗಿ ಬೆರೆಸ್ಕೊಳ್ಳಿ. ಇವಾಗ ಸರ್ವ್ ಮಾಡೋಣ. ನೀವು ಮನೆಯಲ್ಲಿ ಮಾಡಿಕೊಂಡು ಹೇಗಿತ್ತು ಅಂತ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. Thank you for watching my channel.